ಎಸ್ ಡಿ ಎ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದು ಕ್ವಶನ್ಗಳನ್ನ, ಅದು ವಿಶೇಷವಾಗಿ ಭೂಗೋಳಶಾಸ್ತ್ರ ಸಂಬಂಧಪಟ್ಟಂತ ಕ್ವಶನ್ಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಕ್ವಶನ್ ನಂಬರ್ ಒನ್ ಏನು ಅಂತಂದ್ರೆ, ಕರ್ನಾಟಕದಲ್ಲಿ ಯಾವ ಸ್ಥಳದಲ್ಲಿ ಕರ್ನಾಟಕದ ಯಾವ ಸ್ಥಳದಲ್ಲಿ ಭಾರತ ದೇಶ ಕಾಫಿಯ ಜನ್ಮಸ್ಥಳ ಅಂತ ಹೇಳಿ ಕರಿತೀವಿ. ನೋಡಿ ಕ್ವಶನ್ ಹೆಂಗ್ ಕೇಳಿದ್ದಾರೆ, ಕರ್ನಾಟಕದಲ್ಲಿಯ ಯಾವ ಸ್ಥಳವನ್ನ ಭಾರತದ ಭಾರತ ದೇಶದ ಕಾಫಿ ಬೆಳೆ ಜನ್ಮಸ್ಥಳ ಎಂದು ಕರೆಯುತ್ತಾರೆ ಅಂತಂದ್ರೆ ಸರಿಯಾದಂತ ಉತ್ತರ ಚಿಕ್ಕಮಗಳೂರು ಜಿಲ್ಲೆ ನೋಡಿ. ಹೌದು, ಚಿಕ್ಕಮಗಳೂರು ಜಿಲ್ಲೆಯನ್ನ ಕರ್ನಾಟಕ ರಾಜ್ಯದ ಕಾಫಿಯ ತವರು ಮನೆ ಅಂತೇಳಿ ಕರೆಯಲ್ಪಡುತ್ತೆ. ಈ ಚಿಕ್ಕಮಗಳೂರು ಜಿಲ್ಲೆಯ ಬಾಬಾ ಬುಡನಗಿರಿ ಬೆಟ್ಟಗಳಂತ ಬರ್ತವೆ. ಈ ಬಾಬಾ ಬುಡನಗಿರಿ ಬೆಟ್ಟಗಳನ್ನ ಚಂದ್ರದ್ರೋಣ ಪರ್ವತ ಅಂತ ಕರಿತಾ ಇದ್ರು. ಕರ್ನಾಟಕ ರಾಜ್ಯದಲ್ಲಿ ಮುಳ್ಳಯ್ಯನಗಿರಿ, ಬಾಬಾ ಬುಡನಗಿರಿ, ಕುದುರೆಮುಖ, ದೇವಿರಮ್ಮನ ಬೆಟ್ಟ, ರುದ್ರಗಿರಿ, ಪುಷ್ಪಗಿರಿ, ಬ್ರಹ್ಮಗಿರಿ, ಕೊಡಚಾದ್ರಿ ನಮ್ಮ ರಾಜ್ಯದ ಎತ್ತರವಾದ ಶಿಖರಗಳನ್ನು ನೋಡ್ತೀವಿ. ಹಾಗಾದ್ರೆ ಕರ್ನಾಟಕ ರಾಜ್ಯದ ಪಶ್ಚಿಮ ಘಟ್ಟಗಳಲ್ಲಿ ಉತ್ಪಾದನೆ ಮಾಡುವಂತ ವಿಶಿಷ್ಟವಾದ ಕಾಫಿ ಇಡೀ ಭಾರತ ದೇಶದಲ್ಲಿ ಕಾಫಿ ಫೇಮಸ್ ಆಗಿದೆ. ಅದಕ್ಕೆ ನವಮಂಗಳೂರು ಬಂದರದ ಮೂಲಕ ನಾವು ಕಾಫಿಯನ್ನ ರಫ್ತು ಮಾಡ್ತೀವಿ. ಆ ಉದ್ದೇಶಕ್ಕಾಗಿ ಇಲ್ಲಿ ಪ್ರಶ್ನೆ ಕೇಳ್ತಾನೆ, ಕಾಫಿ ಬೆಳೆ ಜನ್ಮಸ್ಥಳ ಯಾವ್ದಂದ್ರೆ ಅದು ಚಿಕ್ಕಮಗಳೂರು ಜಿಲ್ಲೆ ಅಂತ. ಭಾರತ ದೇಶದಲ್ಲಿ ಅತಿ ಸಾರಿ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಕಾಫಿ ಉತ್ಪಾದನೆ ಮಾಡುವಂತ ದೇಶ ಅಂದ್ರೆ ಬ್ರೆಜಿಲ್. ಬ್ರೆಜಿಲ್ ದೇಶದ ರಿಯೋ ಡಿ ಜನೈರೋ ಅನ್ನುವಂತ ಬಂದರ ಇದೆಯಲ್ಲ, ಅದನ್ನು ವಿಶ್ವದ ಕಾಫಿಯ ಬಂದರ ಅಂತೇಳಿ ಕರೀತಾರೆ. ಇಡೀ ವಿಶ್ವದ ಕಾಫಿಯ ಬಂದರ ಯಾವ್ದಂದ್ರ ರಿಯೋ ಡಿ ಜನೈರೋ ಅನ್ನುವಂತ ಬಂದರವನ್ನು ವಿಶ್ವದ ಕಾಫಿಯ ಬಂದರ ಅಂತೇಳಿ ಕರೀತಾರೆ. ಕ್ವಶನ್ ನಂಬರ್ ಟೂ ಏನಿದೆ ಅಂತಂದ್ರೆ, ಕರ್ನಾಟಕದ ಒಟ್ಟು ಭೂಪ್ರದೇಶದಲ್ಲಿ ಅರಣ್ಯ ಪಾಲು ನಮ್ಮ ಎರಡ್ ಸಾವಿರದ ಹತ್ತೊಂಬತ್ತು ಎಸ್ ಡಿ ಎ ಕೇಳಿದಂತ ಪ್ರಶ್ನೆ ಇದು ಕೂಡ. ಕರ್ನಾಟಕದ ಒಟ್ಟು ಭೂಪ್ರದೇಶದಲ್ಲಿ ಕರಣ್ಯ ಆ ಅರಣ್ಯದ ಪಾಲು ಎಷ್ಟು, ಶೇಕಡಾವಾರು ಎಷ್ಟು ಅಂತ ಕೇಳಿದ್ದಾರೆ, ಇಪ್ಪತ್ತೆರಡು ಪಾಯಿಂಟ್ ಆರರಷ್ಟು ನೋಡಿ, twenty two point six percent. ಸಾವಿರದ ಒಂಬೈನೂರ ಎಂಬತ್ತೆಂಟರ ಹತ್ತೊಂಬತ್ ನೂರ ಎಂಬತ್ತೆಂಟರ ಅರಣ್ಯ ನೀತಿ ಒಂದು ಮಾತು ಹೇಳ್ತದೆ, ಏನು ಅಂದ್ರೆ ಒಟ್ಟು ಭೂ ಪ್ರದೇಶದಲ್ಲಿ ಕನಿಷ್ಠ ಮೂವತ್ತ್ ಮೂರು ಪರ್ಸೆಂಟ್ ಅರಣ್ಯ ಇರಲೇಬೇಕು ಅಂತ. ಆದರೆ ಕರ್ನಾಟಕ ರಾಜ್ಯದ ಅರಣ್ಯ ಪ್ರಮಾಣ twenty two point six percent ಇದೆ. ಇನ್ನೂ ನಾವು ಅರಣ್ಯವನ್ನ ಗ್ರೋತ್ ಮಾಡಬೇಕಾಗಿದೆ, ಇಲ್ಲಾಂದ್ರೆ ನಾವು ಮುಂದಿನ ದಿನಮಾನಗಳಲ್ಲಿ ಬಹಳಷ್ಟು ಕಷ್ಟವನ್ನು ಅನುಭವಿಸುವಂತ ಸಾಧ್ಯತೆ ಇದೆ. ಇದರಲ್ಲಿ ಅತಿ ಹೆಚ್ಚು ಅರಣ್ಯ ಹೊಂದಿರುವಂತ ಜಿಲ್ಲೆ ಅಂದ್ರೆ ಉತ್ತರ ಕನ್ನಡ. ಉತ್ತರ ಕನ್ನಡ ಅತಿ ಹೆಚ್ಚು ಅರಣ್ಯ ಹೊಂದಿರುವಂತ ಜಿಲ್ಲೆ ಆದ್ರೆ ಅತ್ಯಂತ ಕಡಿಮೆ ಅರಣ್ಯ ಹೊಂದಿರುವಂತ ಜಿಲ್ಲೆ ಅಂದ್ರೆ vijayapur ನೋಡಿ. vijayapur ಅತ್ಯಂತ ಕಡಿಮೆ ಅರಣ್ಯ ಹೊಂದಿರುವಂತ ಜಿಲ್ಲೆ ಅಂತ ಹೇಳಿ ಗುರುತಿಸ್ತೀವಿ. ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯ ಹೊಂದಿರುವಂತ ರಾಜ್ಯ ಅಂದ್ರೆ ಮಧ್ಯಪ್ರದೇಶ, ಅತ್ಯಂತ ಕಡಿಮೆ ಅರಣ್ಯ ಹೊಂದಿರುವಂತ ರಾಜ್ಯ ಅಂದ್ರೆ ಹರಿಯಾಣ. ದೇಶದಲ್ಲಿ ಮಧ್ಯಪ್ರದೇಶ ಕಡಿಮೆ, ಹರಿಯಾಣ ಅಂತ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವ ನದಿಯ ಜಲಾಯನ ಏನು ಜಲಾಶಯದಲ್ಲಿ ಭೂ ಜಲಮಟ್ಟದ ನೀರಿನ ಉಪಯುಕ್ತತೆ ಕನಿಷ್ಠವಾಗಿದೆ? ಅಂದ್ರ ಈ ಕೆಳಗಿನ ಯಾವ ನದಿಯ ನೀರಿನ ಈ ಗ್ರೌಂಡ್ ವಾಟರ್ ಅಂತ ಕರಿತೀವಲ್ಲ, ಅಂತರ್ಜಲದ ಪ್ರಮಾಣ ನಾವು ಕಡಿಮೆ ಉಪಯೋಗ ಮಾಡ್ಕೋತೀವಿ ಅಂದ್ರೆ ಸರಿ ಉತ್ತರ. ಇಲ್ಲಿ ಗಂಗಾ ಕೊಟ್ಟಿದ್ದಾರೆ, ಬ್ರಹ್ಮಪುತ್ರ ಕೊಟ್ಟಿದ್ದಾರೆ, ಕಾವೇರಿ ಕೊಟ್ಟಿದ್ದಾರೆ, ಕೃಷ್ಣ ಕೊಟ್ಟಿದ್ದಾರೆ. ಸರಿಯಾದಂತ ಉತ್ತರ ಬ್ರಹ್ಮಪುತ್ರ ನೋಡಿ. ಇದು ಕೂಡ ಎರಡ್ ಸಾವಿರದ ಹತ್ತೊಂಬತ್ತರ ಎಸ್ ಡಿ ಎ ಕೇಳಿದಂತ ಪ್ರಶ್ನೆ, ಬ್ರಹ್ಮಪುತ್ರ ಸರಿಯಾಗಿರುವಂತ ಉತ್ತರ. ಈ ಕೆಳಗಿನ ಯಾವ ನದಿಯ ಜಲಾಯನದಲ್ಲಿ ಭೂ ಜಲಮಟ್ಟದ ನೀರಿನ ಉಪಯುಕ್ತತೆ ಕನಿಷ್ಠವಾಗಿದೆ ಅಂತಂದ್ರೆ ಸರಿಯಾದಂತ ಉತ್ತರ ಬ್ರಹ್ಮಪುತ್ರ. ಯಾಕಂದ್ರೆ ಬ್ರಹ್ಮಪುತ್ರ ಅರುಣಾಚಲ ಪ್ರದೇಶದ ಮೂಲಕ ಹರಿತದೆ. ಅಸ್ಸಾಂ ರಾಜ್ಯದಲ್ಲಿ ಜಗತ್ತಿನ ಅತ್ಯಂತ ದೊಡ್ಡದಾಗಿರುವಂತ ನದಿ ದ್ವೀಪ ಮಜುಲಿಯ ನಿರ್ಮಾಣ ಮಾಡಿದೆ. ಹೌದಾ? ಪ್ರಪಂಚದ ಅತ್ಯಂತ ದೊಡ್ಡದಾಗಿರುವಂತ ನದಿ ದ್ವೀಪ ಅಂದ್ರೆ ಮಜುಲಿ. ಮಜುಲಿ ಇಡೀ ಜಗತ್ತಿನ ಅತ್ಯಂತ ದೊಡ್ಡದಾಗಿರುವಂತ ನದಿ ದ್ವೀಪ. ಸಾಗರಿಕ ದ್ವೀಪ ಅಂದ್ರ ಗ್ರೀನ್ಲ್ಯಾಂಡ್. ಗ್ರೀನ್ಲ್ಯಾಂಡ್ ಜಗತ್ತಿನ ಅತ್ಯಂತ ದೊಡ್ಡದಾಗಿರುವಂತ ಸಾಗರಿಕ ದ್ವೀಪ ಅಂದ್ರೆ ಗ್ರೀನ್ಲ್ಯಾಂಡ್. ಪ್ರಪಂಚದ ಅತ್ಯಂತ ದೊಡ್ಡದಾಗಿರುವಂತ ನದಿ ದ್ವೀಪ ಅಂದ್ರೆ ಮಜುಲಿ. ಮಜುಲಿ ಯಾವ ನದಿಯಿಂದ ನಿರ್ಮಾಣಗೊಂಡಿದೆ ಅಂದ್ರೆ ಬ್ರಹ್ಮಪುತ್ರ ನದಿಯಿಂದ ನಿರ್ಮಾಣಗೊಂಡಿದೆ. ಯಾವ ರಾಜ್ಯ ಅಂದ್ರೆ ಅಸ್ಸಾಂ ರಾಜ್ಯದಲ್ಲಿ ನಿರ್ಮಾಣವಾಗಿದೆ. ಬ್ರಹ್ಮಪುತ್ರ ನದಿ ಇಡೀ ನಮ್ಮ ಭಾರತ ದೇಶದಲ್ಲಿ ಇದು ರಾಷ್ಟ್ರೀಯ ಜಲ ಹೆದ್ದಾರಿ ನಂಬರ್ ಟೂ ಅನ್ನು ನಿರ್ಮಾಣ ಮಾಡಿದೆ ನೋಡಿ. ಇವತ್ತು ನಮ್ಮ ದೇಶದಲ್ಲಿ ಒಟ್ಟು ಆರು ರಾಷ್ಟ್ರೀಯ ಜಲ ಹೆದ್ದಾರಿಗಳದಾವೆ. ಆರು ರಾಷ್ಟ್ರೀಯ ಜಲ ಹೆದ್ದಾರಿಗಳಲ್ಲಿ ರಾಷ್ಟ್ರೀಯ ಜಲ ಹೆದ್ದಾರಿ ನಂಬರ್ ಒನ್ ಗಂಗಾ ನದಿಯಲ್ಲಿದ್ದರೆ ಎರಡನೇ ನದಿನೇ ಬ್ರಹ್ಮಪುತ್ರ ನದಿ ಅಂತ ಕರಿತೀವಿ. ಬ್ರಹ್ಮಪುತ್ರ ನದಿಯನ್ನ ಅಸ್ಸಾಂ ರಾಜ್ಯದ ಕಣ್ಣೀರ್ ನದಿ ಅಂತ ಕರೀತಾರೆ. ಈ ಬ್ರಹ್ಮಪುತ್ರ ನದಿ ಹುಟ್ಟುವುದು ಆ ಚಮಯಂಗ ಡಂಗ ಎಂಬ ಸ್ಥಳದಲ್ಲಿ ಹುಟ್ಟಿ ಅರುಣಾಚಲ ಪ್ರದೇಶದ ಮೂಲಕ ಭಾರತವನ್ನು ಪ್ರವೇಶ ಮಾಡಿ ಬಾಂಗ್ಲಾದೇಶದ ಮೂಲಕ ಬಂಗಾಳ ಕೊಲ್ಲಿಯನ್ನ ಸೇರ್ತದೆ ಅಂತ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನಗಳಲ್ಲಿ ಯಾವುದು ಭಾರತದ ಅತ್ಯಂತ ಬೃಹತ್ ಧಾರಕ ಬಂದರವಾಗಿದೆ ಅಂತ ಕ್ವಶನ್ ಕೇಳಿ. ಧಾರಕ ಈ ಶಬ್ದ ನೋಡಿ ಹೆಂಗ್ ಬಳಸಿದ್ದಾನೆ, ಧಾರಕ ಅನ್ನುವಂಥ ಪದ. ಇಲ್ಲಿ ಆ ಜವಾಹರ್ಲಾಲ್ ನೆಹರು ಬಂದರ್ ಅಂತ ಕೊಟ್ಟಿದ್ದಾನೆ, ಕಾಂಡ್ಲಾ ಬಂದರ್ ಅಂತ ಕೊಟ್ಟಿದ್ದಾನೆ, ಮರ್ಮಗೋವಾ ಬಂದರ್ ಅಂತ ಕೊಟ್ಟಾನ, ಚೆನ್ನೈ ಬಂದರ್ ಅಂತ ಕೊಟ್ಟಿದ್ದಾನೆ. ಸರಿ ಉತ್ತರ ಯಾವ್ದಂದ್ರೆ ಜವಾಹರ್ಲಾಲ್ ನೆಹರು ಬಂದರ್ ರೈಟ್ ಆನ್ಸರ್ ನೋಡಿ. ಏನು ಜವಾಹರ್ಲಾಲ್ ನೆಹರು ಬಂದರ ಧಾರಕ ಅಂತಂದ್ರ ಈ ಕಂಟೈನರ್ಗಳಂತ ಬರ್ತಾ ಗೊತ್ತಾ, ಈ ಬಾಕ್ಸ್ಗಳು ಬಾಕ್ಸ್ಗಳ ತುಂಬಿ ಕಳಿಸ್ತೀವಿ ನಾವು, ದೊಡ್ಡ ದೊಡ್ಡ ಬಾಕ್ಸ್ಗಳ ಮೂಲಕ ಕಳಿಸ್ತೀವಿ. ಹಾಗಾದ್ರೆ ನಮ್ಮ ಭಾರತ ದೇಶದ ಅತ್ಯಂತ ದೊಡ್ಡದಾಗಿರುವಂತ ಬೃಹತ್ ಧಾರಕ ಬಂದರ ಅಂದ್ರೆ ಜವಾಹರ್ಲಾಲ್ ನೆಹರು ಬಂದರ. ಈ ಬಂದರವನ್ನ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಇಂದಿರಾ ಗಾಂಧಿ ಅವರು ಘೋಷಣೆ ಮಾಡ್ತಾರೆ. ಯಾವ ಉದ್ದೇಶಕ್ಕಾಗಿ ಅಂತಂದ್ರ ಮುಂಬೈ ಬಂದರದ ಒತ್ತಡವನ್ನು ತಡೆಗಟ್ಟುವ ಉದ್ದೇಶಕ್ಕಾಗಿ. ಮುಂಬೈ ಬಂದರದ ಒತ್ತಡವನ್ನು ತಡೆಗಟ್ಟುವಂತ ಉದ್ದೇಶಕ್ಕಾಗಿ ಜವಾಹರ್ಲಾಲ್ ನೆಹರು ಬಂದರವನ್ನ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಸ್ಥಾಪನೆ ಮಾಡಲಾಗಿತ್ತು. ಇದು ಭಾರತ ದೇಶದ ಅತ್ಯಂತ ದೊಡ್ಡದಾಗಿರುವಂತ ಕಂಟೈನರ್ ಬಂದರ ಅಂತ ಕರೀತಾರೆ. ಕಂಟೈನರ್ ಬಂದರ ಅಂದ್ರೆ ಒಂದೇ, ಧಾರಕ ಬಂದರ ಅಂದ್ರೆ ಒಂದೇ ಅಲ್ಲ. ಕಾಂಡ್ಲಾ ಬಂದರ ಇದು ಗುಜರಾತ್ ರಾಜ್ಯದಲ್ಲಿ ಕಂಡು ಬರುತ್ತದೆ. ಇದನ್ನ ದೀನ್ ದಯಾಳು ಉಪಾಧ್ಯಾಯ ಬಂದರ ಅಂತ ಕರೀತಾರೆ. ಮರ್ಮಗೋವಾ ಗೋವಾ ರಾಜ್ಯದಲ್ಲಿ ಕಂಡು ಬರ್ತದೆ. ಚೆನ್ನೈ ಬಂದರ ದಕ್ಷಿಣ ಭಾರತದ ಹೆಬ್ಬಾಗಿಲು ಅಂತ ಕರಿತೀವಿ. ಹ್ಮ್ ನೆಕ್ಸ್ಟ್, ಯಾವ ಪರ್ವತ ಶ್ರೇಣಿಗಳು ತೆತೈಸ್ ಸಮುದ್ರದಲ್ಲಿ ನಿರ್ಮಾಣವಾಗಿವೆ ಅಂತ ಕ್ವಶನ್ ಕೇಳಿದ್ದಾನೆ. ಸರಿಯಾದಂತ ಉತ್ತರ ಹಿಮಾಲಯ ಪರ್ವತಗಳು ನೋಡಿ. ಬಹಳ ಅದ್ಭುತವಾದಂತ ಪರ್ವತಗಳು ಹಿಮಾಲಯ. ಹಿಮಾಲಯ ಪರ್ವತಗಳು ಜಗತ್ತಿನಲ್ಲಿ ಅತ್ಯಂತ ಎತ್ತರವಾದ ಮಡಿಕೆ ಪರ್ವತಗಳಂತ ಗುರುತಿಸ್ತೀವಿ. ಇಡೀ ಪ್ರಪಂಚದಲ್ಲಿ ಅತ್ಯಂತ ಎತ್ತರವಾದ ಮಡಿಕೆ ಪರ್ವತ ಅಂದ್ರೆ ಹಿಮಾಲಯ. ಅತ್ಯಂತ ಉದ್ದವಾದ ಮಡಿಕೆ ಪರ್ವತಗಳು ಅಂತಂದ್ರೆ ಆಂಡಿಸ್ ಪರ್ವತಗಳು. ಈ ಆಂಡಿಸ್ ಪರ್ವತಗಳು ಎಲ್ಲಿ ಕಂಡು ಬರ್ತಾವ ಅಂದ್ರೆ ದಕ್ಷಿಣ ಅಮೆರಿಕದಲ್ಲಿ ಕಂಡು ಬರ್ತಾವ ನೋಡಿ. ದಕ್ಷಿಣ ಅಮೆರಿಕದಲ್ಲಿ ಕಂಡು ಬರುವಂತ ಪರ್ವತಗಳನ್ನೇ ನಾವು ಆಂಡಿಸ್ ಪರ್ವತಗಳಂತ ಕರಿತೀವಿ. ಹಿಮಾಲಯ ಪರ್ವತಗಳ ವಿಶೇಷ ವೈಶಿಷ್ಟ್ಯ ಏನು ಅಂತಂದ್ರೆ the youngest fold mountain in the world, ಪ್ರಪಂಚದ ಅತ್ಯಂತ ತರುಣ ಮಡಿಕೆ ಪರ್ವತಗಳಂತೇಳಿ ಗುರುತಿಸ್ತೀವಿ. ನೋಡಿ, ವಿಶೇಷ ಏನಂತಂದ್ರೆ ನಮ್ಮ ಭಾರತ ದೇಶದಲ್ಲಿ ತರುಣ ಮಡಿಕೆ ಪರ್ವತ ಪರ್ವತಗಳನ್ನ ನೋಡ್ತೀವಿ, ಹಳೆಯದಾದ ಮಡಿಕೆ ಪರ್ವತಗಳನ್ನ ನೋಡ್ತೀವಿ. ಭಾರತ ದೇಶದ ಅತ್ಯಂತ ಹಳೆಯದಾದ ಮಡಿಕೆ ಪರ್ವತಗಳಂದ್ರ ಅರಾವಳಿ ಬೆಟ್ಟಗಳು. ತರುಣ ಮಡಿಕೆ ಪರ್ವತಗಳಂದ್ರೆ ಹಿಮಾಲಯ, ಇನ್ನ ಹಳೆಯ ಮಡಿಕೆ ಪರ್ವತಗಳಂದ್ರೆ ಅರಾವಳಿ ಬೆಟ್ಟಗಳು. ಓಕೆ, ನೆಕ್ಸ್ಟ್ ಕ್ವಶನ್, ವಾಯುಮಂಡಲದ ಯಾವ ವಲಯದಲ್ಲಿ ರೇಡಿಯೋ ತರಂಗಗಳು ಮರಳಿ ಭೂಮಿಗೆ ಪ್ರತಿಫಲಿಸುತ್ತವೆ ಅಂತ ಕ್ವಶನ್ ಕೇಳಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತು ಎಸ್ ಡಿ ಎ ಕ್ವಶನ್. ಅಂದ್ರ ರೇಡಿಯೋ ತರಂಗಗಳು ಪ್ರತಿಫಲಿಸುವಂತ ವಲಯ ಯಾವ್ದನ್ನು ಕೇಳಿದ್ದಾನೆ. ಸಮೋಷ್ಣ ಮಂಡಲ, ಪರಿವರ್ತನ ಮಂಡಲ, ಆಯನು ಮಂಡಲ, ಹೊರ ಹೊರ ಹೊರವಲಯ ಅಂತ ಕೊಟ್ಟಿದ್ದಾನೆ. ಸರಿಯಾಗಿರುವಂತ ಉತ್ತರ ಯಾವ್ದಂದ್ರೆ ಇಲ್ಲಿ ವಾಯುಮಂಡಲದ ಯಾವ ವಲಯದಲ್ಲಿ ರೇಡಿಯೋ ತರಂಗಗಳು ಮರಳಿ ಭೂಮಿಗೆ ಪ್ರತಿಫಲಿಸುತ್ತವೆ ಅಂತಂದ್ರೆ ಸರಿಯಾದಂತ ಉತ್ತರ ಆಯನು ಮಂಡಲ ನೋಡಿ. ಆಯನು ಮಂಡಲ ಅಂತಂದ್ರು ಒಂದೇ, ಈ ಆಯನು ಮಂಡಲಕ್ಕಿರುವ ಇನ್ನೊಂದ್ ಹೆಸರೇ ಉಷ್ಣತಾ ಮಂಡಲ ಅಂತ ಕರೀತಾರೆ. ಉಷ್ಣತಾ ಮಂಡಲ ಅಂದ್ರು ಒಂದೇ, ಇದನ್ನೇ ಥರ್ಮೋಸ್ಫಿಯರ್ ಅಂತ ಕರೀತಾರೆ, ಅಯೋನೋಸ್ಫಿಯರ್ ಅಂತ ಕರೀತಾರೆ. ಈ ಒಂದು ವಲಯದಲ್ಲಿ ರೇಡಿಯೋ ತರಂಗಗಳು ಭೂಮಿಗೆ ಪ್ರತಿಫಲಿಸ್ತವೆ. ನಾವು ವಾಯುಮಂಡಲ ರಚನೆ ನೋಡ್ತೀವಿ, ಪರಿವರ್ತನಾ ಮಂಡಲ, ಸಮೋಷ್ಣ ಮಂಡಲ, ಮಧ್ಯ ಮಂಡಲ, ಅಯನು ಮಂಡಲ, ಬಾಹ್ಯ ಮಂಡಲ ಅಂತ. ಜೀರೋದಿಂದ ಹತ್ತು ಕಿಲೋಮೀಟರ್ ವರೆಗೆ ಪರಿವರ್ತನಾ ಮಂಡಲ, ಹತ್ತರಿಂದ ಐವತ್ತು ಕಿಲೋಮೀಟರ್ ವರೆಗೆ ಸಮೋಷ್ಣ ಮಂಡಲ, ಐವತ್ತರಿಂದ ಎಂಬತ್ತು ಕಿಲೋಮೀಟರ್ ವರೆಗೆ ಮಧ್ಯ ಮಂಡಲ, ನಾಲ್ಕುನೂರು ಕಿಲೋಮೀಟರ್ ಅಯೋ ಅಯನು ಮಂಡಲ, ಸಾವಿರದ ಆರ್ನೂರು ಕಿಲೋಮೀಟರ್ ವರೆಗೆ ಬಾಹ್ಯ ಮಂಡಲ. Troposphere, stratosphere, mesosphere, ionosphere, exosphere ಅಂತೇಳಿ ಗುರುತಿಸ್ತೀವಿ. ಹಾಗಾದ್ರೆ ವಾಯುಮಂಡಲದ ಯಾವ ವಲಯದಲ್ಲಿ ರೇಡಿಯೋ ತರಂಗಗಳು ಭೂಮಿಗೆ ಪ್ರತಿಫಲಿಸುತ್ತವೆ ಅಂತಂದ್ರೆ ಸರಿಯಾದಂತ ಉತ್ತರ ಅಯನು ಮಂಡಲ ಅಂತೇಳಿ ಗುರುತಿಸ್ತೀವಿ. ನೆಕ್ಸ್ಟ್ ಕ್ವಶನ್, ಜಗತ್ತಿನ ಅತ್ಯಂತ ಆಳವಾದ ಸರೋವರ ಯಾವ್ದಂತೇಳಿ F D A S D A ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದ್ದಾನೆ. ಪ್ರಪಂಚದ ಅತ್ಯಂತ ಆಳವಾದ ಸರೋವರ ಅಂದ್ರೆ ಬೈಕಾಲ್ ಸರೋವರ ನೋಡಿ. ಬೈಕಾಲ್ ಸರೋವರ ಎಲ್ಲಿ ಕಂಡು ಬರುತ್ತದೆ ಅಂದ್ರ ರಷ್ಯಾ ದೇಶದಲ್ಲಿ ಕಂಡು ಬರುತ್ತದೆ. ಜಗತ್ತಿನ ಆಳವಾದ ಸರೋವರ ಅಂದ್ರೆ ರೈಸ್ ಬೈಕಾಲ್ ಸರೋವರ. ಜಗತ್ತಿನ ಅತಿ ಎತ್ತರವಾದ ಸರೋವರ ಅಂತಂದ್ರ ಟಿಟಿಕಾಕ್ ಸರೋವರ ನೋಡಿ. ಟಿಟಿಕಾಕ್ ಸರೋವರ ಇಡೀ ಪ್ರಪಂಚದಲ್ಲಿಯೇ ಪ್ರಪಂಚದ ಅತ್ಯಂತ ಎತ್ತರವಾದ ಸರೋವರ ಅಂದ್ರೆ ಟಿಟಿಕಾಕ್ ಸರೋವರ. ಟಿಟಿಕಾಕ್ ಸರೋವರ ಎಲ್ಲಿದೆ ಅಂದ್ರೆ ದಕ್ಷಿಣ ಅಮೆರಿಕದ ದಕ್ಷಿಣ ಅಮೆರಿಕದ ಬೋಲವಿಯಾ ದೇಶದ ಬೋಲಿವಿಯಾ ದೇಶದಲ್ಲಿ ಕಂಡು ಬರ್ತದೆ. ದಕ್ಷಿಣ ಅಮೆರಿಕದಲ್ಲಿ ಅತಿ ಹೆಚ್ಚಿನ ಪ್ರಮಾಣದ ಈ ಒಳನಾಡು ಜಲಸಾರಿಗೆಯನ್ನು ಸಂಪರ್ಕ ಕಲ್ಪಿಸಿದಂತ ಒಂದು ಸರೋವರ ಅಂದ್ರ ಅದು ಟಿಟಿಕಾಕ್ ಸರೋವರ ಅಂತ ಕರಿತೀವಿ. ಬೈಕಾಲ್ ಸರೋವರ ಎಲ್ಲಿದೆ ಅಂದ್ರೆ ರಷ್ಯಾ ದೇಶದಲ್ಲಿ ಕಂಡು ಬರ್ತದೆ. ಇದು ಪ್ರಪಂಚದ ಅತ್ಯಂತ ಆಳವಾದ ಸರೋವರ ಅಂತ. ಇನ್ನ ವಿಕ್ಟೋರಿಯಾ ಸರೋವರ ಆಫ್ರಿಕಾ ಖಂಡದಲ್ಲಿ ಕಂಡು ಬರ್ತದೆ. ಇನ್ನ ಸುಪ್ರಿಯರ್ ಸರೋವರ ಪ್ರಪಂಚದ ಅತಿ ದೊಡ್ಡ ಸಿಹಿ ನೀರಿನ ಸರೋವರ ಅಂತ ಕರಿತೀವಿ. ಉಲಾರ್ ಸರೋವರ ಭಾರತ ದೇಶದ ಅತಿ ದೊಡ್ಡ ಸಿಹಿ ನೀರಿನ ಸರೋವರ ಜಮ್ಮು ಕಾಶ್ಮೀರದಲ್ಲಿ ಕಂಡು ಬರ್ತದೆ. ನೆಕ್ಸ್ಟ್ ಕ್ವಶನ್, ಕರ್ನಾಟಕದಲ್ಲಿ ಈ ಕೆಳಗಿನಗಳಲ್ಲಿ ಪಶ್ಚಿಮದ ಕಡೆಗೆ ಹರಿಯದಿರುವ ನದಿ ಯಾವುದು ಅಂತ ಕೇಳ. ನೋಡಿ, ಇದೇ ತರ ಪ್ರಶ್ನೆ ಕೇಳೋಣ, ಪಶ್ಚಿಮ ಹರಿಯುವ ನದಿ ಯಾವುದು, ಪೂರ್ವ ಹರಿಯುವ ನದಿ ಯಾವುದು, ಈ ತರ. ಹಾಗಾದ್ರೆ ಕಾಳಿ ನದಿ, ಅಘನಾಶಿನಿ, ಶರಾವತಿ ಈ ಮೂರು ನದಿಗಳು ಏನ್ ಮಾಡ್ತಾವ ಅಂದ್ರೆ ಪಶ್ಚಿಮಕ್ಕೆ ಹರಿತವೆ. ಕಾಳಿ ನದಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹುಟ್ಟುತ್ತದೆ, ಹೊನ್ನಾವರದ ಮೂಲಕ ಅರಬ್ಬಿ ಸಮುದ್ರ ಸಾರಿ ಕಾರವಾರದ ಮೂಲಕ ಅರಬ್ಬಿ ಸಮುದ್ರ ಸೇರ್ತದೆ. ಅಘನಾಶಿನಿ ನದಿ ಇದು ಸಹ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹುಟ್ಟಿ ಅರಬ್ಬಿ ಸಮುದ್ರ ಸೇರ್ತದೆ. ಶರಾವತಿ ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ ಹುಟ್ಟಿ ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ಆದರೆ ಈ ಲಕ್ಷ್ಮಣ ತೀರ್ಥ ಅನ್ನುವಂಥ ನದಿ ಇದೆಯಲ್ಲ, ಇದು ಕಾವೇರಿ ನದಿಯ ಉಪನದಿ. ಕಾವೇರಿ ನದಿಯ ಉಪನದಿಯಾಗಿದ್ದು ಲಕ್ಷ್ಮಣ ತೀರ್ಥ ನಿರ್ಮಾಣ ಮಾಡಿದಂತ ಪ್ರಸಿದ್ಧವಾದ ಜಲಪಾತ ಯಾವಂದ್ರ ಇರ್ಪು ಫಾಲ್ಸ್. ಇದು ಕ್ವಶನ್ ಆಗಿದೆ ನೋಡಿ. ಇರ್ಪು ಫಾಲ್ಸ್ ಯಾವ ನದಿಯಿಂದ ನಿರ್ಮಾಣಗೊಂಡಿದೆ ಅಂದ್ರೆ ಲಕ್ಷ್ಮಣ ತೀರ್ಥ. ಇದು ಯಾವ ನದಿಯ ಉಪನದಿ ಅಂದ್ರೆ ಕಾವೇರಿ ನದಿಯ ಉಪನದಿ. ಕಾಳಿ, ಅಘನಾಶಿನಿ, ಶರಾವತಿ ಇವೆಲ್ಲ ಪಶ್ಚಿಮಕ್ಕೆ ಹರಿಯುವ ನದಿಗಳಾದರೆ ಆ ಲಕ್ಷ್ಮಣ ತೀರ್ಥ ಏನ್ ಮಾಡ್ತಂದ್ರೆ ಪೂರ್ವಕ್ಕೆ ಹರಿದು ಕಾವೇರಿ ನದಿಯನ್ನು ಸೇರಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ ಅಂತ ಹೇಳಿ ಗುರುತಿಸ್ತೀವಿ. Next question, Bharat, China, Myanmar. ನೋಡಿ, ಮೂರು ದೇಶಗಳು ಭಾರತ, ಚೈನಾ, ಮಯನ್ಮಾರ್ ಮೂರು ದೇಶಗಳು ಸಂಧಿಸುವ ಸಂಧಿಸ್ ಸಂಧಿ ಸ್ಥಾನದಲ್ಲಿ ರೂಪಿತವಾಗಿರುವಂತ ಪರ್ವತ ಶ್ರೇಣಿ ಯಾವುದು ಅಂತ ನೋಡಿ. ನಮ್ಮ ಭಾರತ ದೇಶದ ಉತ್ತರ ಭಾಗದಲ್ಲಿ ಚೈನಾ ದೇಶವನ್ನು ನೋಡ್ತೀವಿ ನಾವು. ಸುಮ್ಮನೆ ಕಚ್ಚಾ ಡಯಾಗ್ರಾಮ್ ಇದು. ಇಲ್ಲಿ ಯಾವ ದೇಶ ಇದೆ ಅಂತಂದ್ರೆ ಇಲ್ಲಿ ಮಯನ್ಮಾರ್ ನೋಡ್ತೀವಿ, ಮಯನ್ಮಾರ್ ಇದೆ ಇಲ್ಲಿ, ಇಲ್ಲಿ ಚೈನಾ ದೇಶ ಇದೆ, ಇದು ಭಾರತ. ಹಾಗಾದ್ರೆ ಮಯನ್ಮಾರ, ಚೈನಾ, ಭಾರತ ದೇಶ ಸಂಧಿಸುವಂತ ಒಂದು ಪರ್ವತ ಶ್ರೇಣಿ ಯಾವುದು ಅಂತಂದ್ರೆ ಸರಿ ಉತ್ತರ ಡಿಪು. ನೋಡಿ, ಡಿಪು ಅಂದ್ರೆ ಅರುಣಾಚಲ ಪ್ರದೇಶದಲ್ಲಿ ಕಂಡು ಬರ್ತದೆ. ಈ ದಿಹಾಂಗ್ ಕಣಿವೆ ಮಾರ್ಗದ ಪಕ್ಕದಲ್ಲಿ ಕಂಡು ಬರ್ತದೆ. ಇಲ್ಲಿ ದಿಹಾಂಗ್ ಕಣಿವೆ ಮಾರ್ಗ ಇದೆ. ಮಯನ್ಮಾರ್ ಆಗಲಿ ಚೈನಾ ಆಗಲಿ ಆ ಭಾರತ ಸಂಧಿಸುವಂತ ಒಂದು ಪರ್ವತ ಶ್ರೇಣಿ ಯಾವುದು ಅಂದ್ರೆ ದೀಪು. ಈ ಡಿಪು ಅನ್ನುವಂತ ಪರ್ವತ ಶ್ರೇಣಿ ಕಂಡು ಬರ್ತದೆ. ನಾಥುಲಾ ಸಿಕ್ಕಿಂ ರಾಜ್ಯದಲ್ಲಿ, ಜಿಲೇಪಲ ಸಿಕ್ಕಿಂ ರಾಜ್ಯದಲ್ಲಿ, ಬೋಂಬಿಡಲ ಬೋಂಬಿಡಲ್ ಯಾವ ರಾಜ್ಯ? ಹಿಮಾಚಲ ಪ್ರದೇಶದಲ್ಲಿ ಕಂಡು ಬರುವಂತ ಕಣಿವೆ ಮಾರ್ಗ. ನಾಥುಲಾ ಕಣಿವೆ ಮಾರ್ಗವನ್ನ ರೇಷ್ಮೆ ಕಣಿವೆ ಮಾರ್ಗ ಅಂತ ಕರೀತಾರೆ. ಜಿಲೇಫಲ ಎರಡ್ ಸಾವಿರದ ಹದಿನೇಳು ಕೆ ಎಸ್ ಕೇಳಿದಂತ ಪ್ರಶ್ನೆ ಇದು. ಜಿಲೇಫಲ ಭಾರತ ಮತ್ತು ಟಿಬೆಟ್ ಆ ಚೀನಾ ದೇಶಗಳನ್ನು ಸಂಪರ್ಕಿಸುವಂತ ಕಣಿವೆ ಮಾರ್ಗ ಸಿಕ್ಕಿಂ ರಾಜ್ಯದಲ್ಲಿ ಕಂಡು ಬರ್ತದೆ. ಹಾಗಾದ್ರೆ ಭಾರತ, ಚೈನಾ, ಮಯನ್ಮಾರ್ ಮೂರು ದೇಶಗಳು ಸಂಧಿ ಸ್ಥಳದಲ್ಲಿ ರೂಪಿತವಾದ ಪರ್ವತ ಕಣಿವೆ ಯಾವುದು ಅಂತಂದ್ರೆ ಚೈನಾ, ಮಯನ್ಮಾರ್, ಭಾರತ. ಯಾವ ಸ್ಥಳ ಅಂತ ಕ್ವಶನ್ ಆಗಿದೆ, ಅದು ಡಿಪು ರೈಟ್ ಆನ್ಸರ್. ಭಾರತದ ಸ್ಥಳೀಯ ಕಾಲಮಾನ ನಿರ್ಧಾರವಾಗುವ ಇದರ ಆಧಾರದ ಮೇಲೆ, ಯಾವುದರ ಆಧಾರದ ಮೇಲೆ ಭಾರತ ದೇಶದ ಸ್ಥಳೀಯ ಕಾಲಮಾನ? ಜೀರೋ ಡಿಗ್ರಿ ರೇಖಾಂಶ, ಇಪ್ಪತ್ಮೂರುವರೆ ಡಿಗ್ರಿ ಉತ್ತರ ರೇಖಾಂಶ, ಎಂಟು ಡಿಗ್ರಿ ಉತ್ತರ ಅಕ್ಷಾಂಶ, ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ. ಇದೇ ಸರಿಯಾಗಿರುವಂತ ಉತ್ತರ. ಸರಿ ಉತ್ತರ ಯಾವ್ದಂದ್ರೆ ಭಾರತ ದೇಶದ ಸಮಯ ನಿರ್ಧಾರ ಮಾಡೋದು ಎಂಬತ್ತೆರಡೂವರೆ ಪೂರ್ವ ರೇಖಾಂಶ. ಈ ಎಂಬತ್ತೆರಡು ಪೂರ್ವ ರೇಖಾಂಶವನ್ನ ಭಾರತದ ಸಮಯ ನಿರ್ಧಾರ ಸಮಯ ನಿರ್ಧಾರ ಮಾಡುವಂತ ರೇಖಾಂಶ ಅಂತ ಕರೀತಾರೆ. ಇದನ್ನೇ I S T ಅಂತ ಕರೀತಾರೆ. I S T means Indian standard time ಅಂತ ಕರಿತೀವಿ. ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಎಷ್ಟು ರಾಜ್ಯಗಳ ಮೂಲಕ ಅಂದ್ರೆ ಐದು ರಾಜ್ಯಗಳು. ಐದು ರಾಜ್ಯಗಳು ಯಾವಂದ್ರೆ ಒಂದು ಉತ್ತರ ಪ್ರದೇಶ್, ಎರಡು ಮಧ್ಯಪ್ರದೇಶ್, ಮೂರು ಛತ್ತೀಸ್ಗಢ, ಒಡಿಸ್ಸಾ ಮತ್ತೆ ಆಂಧ್ರ ಪ್ರದೇಶ್. ಅದನ್ನೇ U P, M P, C O, A P ಅಂತ ಕರಿತೀವಿ. ಐದು ರಾಜ್ಯಗಳ ಮೂಲಕ ಹಾದು ಹೋಗ್ತದೆ. ಇದು ಜಿ ಎಂ ಟಿಗಿಂತ ಎಷ್ಟು ಗಂಟೆ ಮುಂದಿರ್ತದೆ ಅಂದ್ರೆ ಐದು ಗಂಟೆ ಮೂವತ್ತು ನಿಮಿಷ ಮುಂದಿರ್ತದೆ. ಭಾರತ ದೇಶದ ಸಮಯ ಜಿ ಎಂ ಟಿಗಿಂತ ಈ ಭಾರತ ಸಮಯ ಎಷ್ಟು ಗಂಟೆ ಮುಂದಿರ್ತದೆ ಅಂತ ಕ್ವಶನ್ ಕೇಳಿದ್ದಾನೆ. ಐದು ಗಂಟೆ ಮೂವತ್ತು ನಿಮಿಷ ಮುಂದಿರ್ತದೆ. ಭಾರತ ಪೂರ್ವಾರ್ಧಗೋಳದಲ್ಲಿರುವುದರಿಂದ ಸಹಜವಾಗಿಯೇ ಭಾರತದಲ್ಲಿ ಎಂಬತ್ತೆರಡೂವರೆ ಪೂರ್ವ ರೇಖಾಂಶ ಅಂತ ಗುರುತಿಸ್ತೀವಿ. ಅಂದ್ರೆ ಭಾರತ ಅರವತ್ತೆಂಟು ಪಾಯಿಂಟ್ ಏಳು ಪೂರ್ವ ರೇಖಾಂಶದಿಂದ ತೊಂಬತ್ತೇಳು ಪಾಯಿಂಟ್ ಎರಡು ಐದು ಪೂರ್ವ ರೇಖಾಂಶ, ಇವೆರಡರ ಮಧ್ಯದಲ್ಲಿ ಎಂಬತ್ತೆರಡೂವರೆ ಪೂರ್ವ ರೇಖಾಂಶ ಹಾದು ಹೋಗುತ್ತದೆ ಅಂತ. ಭಾರತ ದೇಶದ ಸಮಯ ನಿರ್ಧಾರ ಮಾಡುವಂತ ರೇಖಾಂಶ ಅಂದ್ರೆ ಅದು ಎಂಬತ್ತೆರಡೂವರೆ ಪೂರ್ವ ರೇಖಾಂಶ. ಚಂದ್ರಗ್ರಹಣ ಯಾವಾಗ ಉಂಟಾಗುತ್ತದೆ? ಇದು ಕ್ವಶನ್ ಸಾಕಷ್ಟು ಬಾರಿ ಕೇಳಿದ್ದೇನೆ. ಚಂದ್ರಗ್ರಹಣ ಅಂದ್ರೆ ಏನು, ಸೂರ್ಯಗ್ರಹಣ ಅಂದ್ರೆ ಏನು? ಸಿಂಪಲ್ ನೋಡಿ. ಚಂದ್ರಗ್ರಹಣ ಅಂತಂದ್ರೆ ಏನು? ಚಂದ್ರನ ಮೇಲೆ ನೆರಳು ಬೀಳಬೇಕು ಅಂತ. ಚಂದ್ರನ ಮೇಲೆ ನೆರಳು ಬೀಳ್ಬೇಕಂದ್ರೆ ಯಾವಾಗ? ಭೂಮಿ ಮಧ್ಯೆ ಬಂದಾಗ. ಭೂಮಿ ಸೂರ್ಯ ಮತ್ತು ಚಂದ್ರನ ನಡುವೆ ಬಂದಾಗ. ಇದೇ ರೈಟ್ ಆನ್ಸರ್. ಭೂಮಿಯು ಸೂರ್ಯ ಮತ್ತು ಚಂದ್ರನ ನಡುವೆ ಬಂದಾಗ ಯಾವ ಗ್ರಹಣ ಉಂಟಾಗುತ್ತದೆ ಅಂದ್ರೆ ಚಂದ್ರಗ್ರಹಣ. ಗ್ರಹಣ ಅಂದ್ರೆ ಏನು? ನೆರಳು, ಅಡತಡೆ, ತೊಂದರೆ. ಗ್ರಹಣಗಳಲ್ಲಿ ಎಷ್ಟು ಪ್ರಕಾರ? ಎರಡು ಪ್ರಕಾರ. ಒಂದು ಸೂರ್ಯಗ್ರಹಣ, ಇನ್ನೊಂದು ಚಂದ್ರಗ್ರಹಣ. ಇಲ್ಲಿ ನೋಡಿ, ಇಲ್ಲಿ ಸೂರ್ಯ ಇದ್ದಾನೆ, ಇಲ್ಲಿ ಚಂದ್ರ ಇದ್ದಾನೆ. ಈ ಸೂರ್ಯ ಮತ್ತು ಚಂದ್ರನ ಮಧ್ಯೆ ಯಾರ ಮಧ್ಯೆ ಪ್ರವೇಶ ಮಾಡ್ತಾ ಇದ್ದಾರೆ ಅಂದ್ರೆ ಭೂಮಿ ಮಧ್ಯೆ ಪ್ರವೇಶ ಮಾಡ್ತಾ ಇದ್ದಾನೆ. ಒಂದೇ ಸಮತಲದಲ್ಲಿ ಬಂದಾಗ ಗ್ರಹಣಗಳು ಸಂಭವಿಸುತ್ತವೆ. ಸೂರ್ಯ, ಭೂಮಿ, ಚಂದ್ರ ಅಥವಾ ಸೂರ್ಯ, ಚಂದ್ರ, ಭೂಮಿ ಒಂದೇ ಸಮತಲದಲ್ಲಿ ಬಂದಾಗ ಮಾತ್ರ ಗ್ರಹಣಗಳು ಸಂಭವಿಸ್ತವೆ. ಸೂರ್ಯನ ಕಿರಣಗಳು ಭೂಮಿ ಮೇಲೆ ಬೀಳ್ತವೆ, ಭೂಮಿ ನೆರಳು ಚಂದ್ರನ ಮೇಲೆ ಬೀಳ್ತದೆ. ಸಿಂಪಲ್. ನೆರಳು ಯಾರ ನೆರಳು ಯಾರ ಮೇಲೆ ಬೀಳುತ್ತೋ ಅದ್ರ ಗ್ರಹಣ. ಈಗ ಚಂದ್ರನ ಮೇಲೆ ನೆರಳು ಬೀಳ್ತಾ ಇದೆ, ಚಂದ್ರಗ್ರಹಣ. ಒಂದು ವೇಳೆ ಚಂದ್ರ ನೆರಳು ಭೂಮಿ ಮೇಲೆ ಬಿದ್ದರೆ ಭೂಮಿ ಗ್ರಹಣ ಅನ್ನಬಾರದು, ಸೂರ್ಯಗ್ರಹಣ ಅನ್ನಬೇಕಷ್ಟೇ. ಚಂದ್ರಗ್ರಹಣ ಯಾವ ದಿನ? ಹುಣ್ಣಿಮೆ ದಿನದಂದು. ಹುಣ್ಣಿಮೆ ದಿನದಂದು ಚಂದ್ರಗ್ರಹಣ ಆದ್ರೆ ಸೂರ್ಯಗ್ರಹಣ ಸೂರ್ಯಗ್ರಹಣ ಅಮಾವಾಸ್ಯೆ ದಿನದಂದು. ಅಮಾವಾಸ್ಯೆ ಸಿಂಪಲ್. ಆ ಭೂಮಿ ಸೂರ್ಯ ಮತ್ತು ಚಂದ್ರನ ನಡುವೆ ಬಂದಾಗ ಯಾವ ಗ್ರಹಣ ಉಂಟಾಗುತ್ತದೆ ಅಂದ್ರೆ ಚಂದ್ರಗ್ರಹಣ ಉಂಟಾಗುತ್ತದೆ. ಪ್ರಪಂಚದ ಅತ್ಯಂತ ದೊಡ್ಡ ಮರುಭೂಮಿ ಯಾವುದು ಅಂತ ಹೇಳಿ ಎಸ್ ಡಿ ಕೇಳಿದ್ದಾನೆ. ಸರಿಯಾದಂತ ಉತ್ತರ ಸಹರಾ ಮರುಭೂಮಿ. ನೋಡಿ, ಇಡೀ ಜಗತ್ತಿನ ಅತ್ಯಂತ ದೊಡ್ಡದಾಗಿರುವಂತ ಮರುಭೂಮಿ ಅಂದ್ರೆ ಸಹರಾ ಮರುಭೂಮಿ. ಇದು ಯಾವ ಖಂಡದಲ್ಲಿ ಕಂಡು ಬರ್ತದೆ ಅಂದ್ರೆ ಆಫ್ರಿಕಾ ಖಂಡದಲ್ಲಿ ಕಂಡು ಬರ್ತದೆ ಸ್ನೇಹಿತರೆ. ಸರಿಸುಮಾರು ಎಂಟು ದೇಶಗಳ ಮಧ್ಯೆ ಹಂಚಿಕೆಯಾಗಿರುವಂತ ಮರುಭೂಮಿ. ಪ್ರಪಂಚದ ಅತ್ಯಂತ ದೊಡ್ಡದಾಗಿರುವಂತ ಉಷ್ಣ ಮರುಭೂಮಿ ಅಂದ್ರೆ ಸಹರಾ ಮರುಭೂಮಿ. ಈ ಸಹರಾ ಮರುಭೂಮಿಯ ಮಧ್ಯೆ ಹರಿಯುವಂತ ನದಿ ಯಾವುದಂದ್ರೆ ನೈಲ್ ನದಿ. ನೋಡಿ, ಜಗತ್ತಿನ ಅತ್ಯಂತ ಉದ್ದವಾಗಿರುವಂತ ನದಿ ಆರ್ ಸಾವಿರದ ಆರ್ನೂರ ಐವತ್ತು ಕಿಲೋಮೀಟರ್ ಉದ್ದವಾಗಿರುವಂತಹ ನೈಲ್ ನದಿ ಯಾವ ಒಂದು ಮರುಭೂಮಿಯ ಮಧ್ಯೆ ಹರಿಯುತ್ತದೆ ಅಂದ್ರೆ ಸಹರಾ ಮರುಭೂಮಿಯ ಮಧ್ಯೆ ಹರಿಯುವಂತ ಜಗತ್ತಿನ ಅತ್ಯಂತ ಉದ್ದವಾಗಿರುವಂತ ನದಿ. ಭಾರತದ ಅತ್ಯಂತ ಹೆಚ್ಚು ಉದ್ದ ಕರಾವಳಿ ಹೊಂದಿರುವಂತ ರಾಜ್ಯ ಯಾವುದಂದ್ರೆ ಇಲ್ಲಿ ಗುಜರಾತ್ ರೈಟ್ ಆನ್ಸರ್ ಆಗ್ತದೆ. ಎಸ್ ಡಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎಷ್ಟು ಸಿಂಪಲ್ ಕ್ವಶನ್ಗಳು ಕೇಳಿದ್ದಾನೆ. ನಿಮ್ಗೆ ನಾಳೆ ಮತ್ತೆ ಎಸ್ ಡಿ ಎ ಎಕ್ಸಾಮ್ ನಡೆದಂತ ಸಮಯದಲ್ಲಿ ಇದೇ ತರ ಪ್ರಶ್ನೆಗಳು ಬರ್ತವೆ. ಚೆನ್ನಾಗಿ ಓದಿ. ಯಾವಾಗಲೂ ನಿಮ್ಮ ಜೊತೆಯಲ್ಲಿ ಆ ನಾವು ಸದಾ ಒಂದಿಷ್ಟು ಕೆಲವೊಂದು ವಿಚಾರಗಳನ್ನ ಮಾರ್ಗದರ್ಶನ ಮಾಡ್ತಾ ಇರುತ್ತೀವಿ. ಗುಜರಾತ್ ಸಾವಿರದ ಆರ್ನೂರು ಕಿಲೋಮೀಟರ್ ಉದ್ದ ಹೊಂದಿದೆ ನೋಡಿ. ಸಾವಿರದ ಆರ್ನೂರು ಕಿಲೋಮೀಟರ್ ಕರಾವಳಿ ಹೊಂದಿದ್ದು ಇಡೀ ಭಾರತ ದೇಶದಲ್ಲಿ ಅತ್ಯಂತ ಹೆಚ್ಚು ಕರಾವಳಿಯನ್ನು ಹೊಂದಿರತಕ್ಕಂಥ ರಾಜ್ಯ ಅಂದ್ರೆ ಗುಜರಾತ್. ಗುಜರಾತ್ ರಾಜ್ಯ. ಇಲ್ಲಿ ಕೇರಳ ರಾಜ್ಯ ಎಷ್ಟು ಐದುನೂರ ಎಂಬತ್ತು ಕಿಲೋಮೀಟರ್ ಕರಾವಳಿಯನ್ನು ಹೊಂದಿದೆ ಅಲ್ಲ. ಇನ್ನು ಕರ್ನಾಟಕ ಕೇವಲ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಕರಾವಳಿ ಹೊಂದಿದೆ. ಆಂಧ್ರ ಪ್ರದೇಶ ಒಂದು ಸಾವಿರ ಕಿಲೋಮೀಟರ್ ಕರಾವಳಿ ಹೊಂದಿದೆ. ಇಡೀ ಭಾರತ ದೇಶದಲ್ಲಿ ಕರಾವಳಿ ಹಂಚಿಕೊಂಡ ರಾಜ್ಯಗಳ ಸಂಖ್ಯೆ ಒಂಬತ್ತು ರಾಜ್ಯಗಳು. ಗುಜರಾತ್, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ್, ಒಡಿಸ್ಸಾ, ಪಶ್ಚಿಮ ಬಂಗಾಳ. ಆಯಾ ರಾಜ್ಯದ ಕರಾವಳಿಯನ್ನು ಬೇರೆ ಬೇರೆ ಹೆಸರನ್ನು ಕರೀತಾರೆ. ಗುಜರಾತ್ ರಾಜ್ಯದ ಕರಾವಳಿಯನ್ನು ಕಚ್ ಕರಾವಳಿ, ಮಹಾರಾಷ್ಟ್ರ ಕೊಂಕಣಿ, ಕರ್ನ ಗೋವಾ ಕೊಂಕಣಿ, ಕರ್ನಾಟಕ ಕೆನರಾ ಕರಾವಳಿ, ಕೇರಳ ಮರ ಮಲಬಾರ ಕರಾವಳಿ, ತಮಿಳುನಾಡು ಕೋರಮಂಡಲ, ಆಂಧ್ರ ಏನು ಆಂಧ್ರ ಕರಾವಳಿ, ಒಡಿಸ್ಸಾ ಉತ್ಕಲ ಕರಾವಳಿ, ಪಶ್ಚಿಮ ಬಂಗಾಳ ವಂಗ ಕರಾವಳಿ ಅಂತ ಕರೀತಾರೆ. ವಂಗ ಬಂಗ ಕೇಳಿರ್ಲಿ ನೀವು, ವಂಗ ಕರಾವಳಿ ಅದು ಪಶ್ಚಿಮ ಬಂಗಾಳದ ಕರಾವಳಿ. ದೇಶದಲ್ಲಿ ಹೈಯೆಸ್ಟ್ ಕರಾವಳಿ ಹೊಂದಿದ ರಾಜ್ಯ ಅಂದ್ರೆ ಅದು ಗುಜರಾತ. ಎರಡನೇ ಸ್ಥಾನದಲ್ಲಿ ಯಾವ್ದಂದ್ರೆ ಆಂಧ್ರ ಪ್ರದೇಶ, ಮೂರನೇ ಸ್ಥಾನದಲ್ಲಿ ಅಂದ್ರೆ ತಮಿಳುನಾಡು. ಯಾಕಂದ್ರೆ ತಮಿಳುನಾಡು ಒಂಬೈನೂರ ಹತ್ತು ಕಿಲೋಮೀಟರ್ ಕರಾವಳಿಯ ದೂರವನ್ನು ಹೊಂದಿದೆ ಅಂತ.
ಇನ್ನ ಕರ್ನಾಟಕದ ಪ್ರಸಿದ್ಧ ದೋಬ್ ಪ್ರದೇಶ. ದೋಬ್ ಅಂದ್ರೆ ಏನು? ಎರಡು ನದಿಗಳ ಮಧ್ಯೆ ಕಂಡು ಬರುವಂತ ಭೂ ಪ್ರದೇಶವನ್ನ ದೋಬ್ ಅಂತ ಕರೀತಾರೆ. ಎರಡು ನದಿಗಳ ಮಧ್ಯೆ ಕಂಡು ಬರುವಂತ ಭೂ ಪ್ರದೇಶವನ್ನ ದೋಬ್ ಅಂತ ಕರಿತೀವಿ. ಕರ್ನಾಟಕ ರಾಜ್ಯದ ಪ್ರಸಿದ್ಧ ದೋಬ್ ಯಾವ್ದಂದ್ರ ಅದು ರಾಯಚೂರು ದೋಬ್. ರಾಯಚೂರು ದೋಬ್. ಈ ರಾಯಚೂರು ದೋಬ್ ಯಾವ ನದಿಗಳ ಮಧ್ಯೆ ಕಂಡು ಬರುತ್ತಂದ್ರೆ ಕೃಷ್ಣ ಮತ್ತು ತುಂಗಭದ್ರಾ ನದಿಗಳ ಮಧ್ಯೆ ಕಂಡು ಬರುತ್ತದೆ. ಕೃಷ್ಣ ತುಂಗಭದ್ರಾ ನದಿಗಳ ಮಧ್ಯೆ ಕಂಡು ಬರುವ ಪ್ರಸಿದ್ಧವಾದ ದೋಬ ಅದು ರಾಯಚೂರು ದೋಬ್. ಇದು ಅತ್ಯಂತ ಫಲವತ್ತಾಗಿರುವಂತ ದೋಬ್ ಆಗಿದ್ದು ಈ ಒಂದು ದೋಬ ಸಲುವಾಗಿ ವಿಜಯನಗರ ಸಾಮ್ರಾಜ್ಯ ಹಾಗೂ ಬಹುಮನಿ ಸಾಮ್ರಾಜ್ಯ ಸಾಕಷ್ಟು ಹೋರಾಟವನ್ನು ಮಾಡಿದವು ಅಂತೇಳಿ ನಾವು ಅಧ್ಯಯನ ಮಾಡ್ತೀವಿ. ಇನ್ನ ಕೊನೆಯ ಪ್ರಶ್ನೆ ಸ್ನೇಹಿತರೆ, ಭಾರತದಲ್ಲಿ ಹೆಚ್ಚು ರೇಷ್ಮೆ ಉತ್ಪಾದನೆ ಮಾಡುವಂತ ರಾಜ್ಯ ಯಾವುದು ಅಂದ್ರೆ ನಮ್ಮ ಹೆಮ್ಮೆಯ ಕರ್ನಾಟಕ ರಾಜ್ಯ. ಅದಕ್ಕೆ ಕರ್ನಾಟಕ ರಾಜ್ಯವನ್ನ ರೇಷ್ಮೆಯ ನಾಡು ಅಂತ ಕರಿತೀವಿ. ನಮ್ಮ ರಾಜ್ಯ ಅತಿ ಹೆಚ್ಚು ತೆಂಗು ಉತ್ಪಾದನೆ ಮಾಡುವಂತ ಒಂದು ಕಾಲದ ರಾಜ್ಯ ಆಗಿತ್ತು. ಪ್ರೆಸೆಂಟ್ ತಮಿಳುನಾಡಿದೆ ತೆಂಗು ಉತ್ಪಾದನೆ ಮಾಡುವುದರಲ್ಲಿ. ಕರ್ನಾಟಕ ರಾಗಿ ಉತ್ಪಾದನೆ ಮಾಡುವುದರಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಚಿನ್ನದಲ್ಲಿ ಪ್ರಥಮ ಸ್ಥಾನ ಇದೆ. ಕಬ್ಬಿಣದ ಅದಿರಿನಲ್ಲಿ ನಮ್ಮ ಕರ್ನಾಟಕ ಮುಂಚೂಣಿಯಲ್ಲಿದೆ. ಒಟ್ಟಾರೆ ಕರ್ನಾಟಕ ರಾಜ್ಯ ರೇಷ್ಮೆ ಉತ್ಪಾದನೆ ಮಾಡುವುದರಲ್ಲಿ ಪ್ರಥಮ ಸ್ಥಾನದಲ್ಲಿರುವಂತಹ ರಾಜ್ಯ. ಎರಡ್ ಸಾವಿರದ ಹತ್ತೊಂಬತ್ತು ಎಸ್ ಡಿ ಕೇಳಿದಂತ ಪ್ರಶ್ನೆ. ಮತ್ತೊಮ್ಮೆ ಕರ್ನಾಟಕದ ಸಮಸ್ತ ವಿದ್ಯಾರ್ಥಿಗಳಿಗೆ ನಾನು ನಮಸ್ಕಾರಗಳನ್ನು ಹೇಳ್ತಾ, ದಯವಿಟ್ಟು ಈ ಒಂದು ವಿಡಿಯೋಗಳನ್ನು ಶೇರ್ ಮಾಡ್ತಾ ಹೋಗ್ರಿ. Sharanayya Bhandarimath ಅಂತೇಳಿ ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ. ಪ್ರತಿ ನಾನು ಮಾಡಿರ್ತಕ್ಕಂಥ ವಿಡಿಯೋಗಳನ್ನ ನಿಮ್ಗೆ ಅರ್ಪಿಸ್ತೀನಿ. ಉಚಿತವಾಗಿರುವಂತ ಸೇವೆ ಇದು, ಜ್ಞಾನದಾಸೋಹ ನಿಮ್ಮಿಂದ ಪ್ರಾರಂಭ ಆಗಲಿ ಅನ್ನುವಂತ ಮಾತುಗಳನ್ನ ಹೇಳ್ತಾ ನಾನು ಈ ಒಂದು ಕ್ಲಾಸಿಗೆ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು.